ಬೆಳ್ಳಂ-ಬೆಳಗ್ಗೆ ಆರ್ ಸಿ ಬಿಯ ಹೊಸ ಪ್ಲೇಯಿಂಗ್ ಲೆವೆನ್ ಘೋಷಣೆ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಕೆ ಕೆ ಆರ್ ಮತ್ತು ಆರ್ ಸಿ ಬಿ ನಡುವಿನ I P ಎಲ್ನ ಇನಾಗ್ರಲ್ ಪಂದ್ಯ ನಡೀತಾ ಇದೆ, ಅದು ಈಡನ್ ಗಾರ್ಡನ್ಸಲ್ಲಿ. ಇವತ್ತಿನ ಪಂದ್ಯದಲ್ಲಿ ಆರ್ ಸಿ ಬಿಯ ಹೊಸ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇರುತ್ತೆ? ಎರಡು ಸಾವಿರದ ಇಪ್ಪತ್ತೈದು ಮೆಗಾ ಆಕ್ಷನ್ ಬೇರೆ ಆಗಿದೆ. ಆರ್ ಸಿ ಬಿ ತಂಡದಲ್ಲಿ ಹಲವಾರು ಜನ ಡೆಬ್ಯೂ ಮಾಡೋರಿದ್ದಾರೆ. ಯಾರೆಲ್ಲ ಡೆಬ್ಯೂ ಮಾಡ್ತಾರೆ, ಯಾರೆಲ್ಲ ಈ ಪ್ಲೇಯಿಂಗ್ ಲೆವೆನಲ್ಲಿ ಇರ್ತಾರೆ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇವತ್ತಿನ ಪಂದ್ಯ ಮಾತ್ರ ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಂತಂದರೆ ಈಗಾಗಲೇ ಹಾಲಿ ಚಾಂಪಿಯನ್ಸ್, ಅಂದರೆ ಡಿಫೆಂಡಿಂಗ್ ಚಾಂಪಿಯನ್ಸ್ ಆಗಿರುವಂತಹ ಕೆ ಕೆ ಆರ್ ಮತ್ತು ನಮ್ಮ ಆರ್ ಸಿ ಬಿ ತಂಡ ಎರಡು ಪರ್ಸೆಂಟ್ ಇದ್ದ ಚಾನ್ಸ್ ನಾಲ್ಕು ಪರ್ಸೆಂಟಿಗೆ, ಅಂದರೆ ತೊಂಬತ್ತೆಂಟು ಪರ್ಸೆಂಟ್ ಮಾಡಿ ಆರ್ ಸಿ ಬಿ ಪ್ಲೇ ಆಫಿಗೆ ಕೂಡ ಎಂಟ್ರಿ ಕೊಡ್ತು ಲಾಸ್ಟ್ ವರ್ಷ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೈದರ ಮೆಗಾ ಆಕ್ಷನ್ ಕೂಡ ಆರ್ ಸಿ ಬಿಗೆ ಸ್ವಲ್ಪ ಚೆನ್ನಾಗಾಯಿತು. ಸ್ಪಿನ್ನರ್ಸ್ ಕೊರತೆ ಇದೆ ಅನ್ನೋದು ಬಿಟ್ಟರೆ ಮಿಕ್ಕಿದೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು R C B. R C ಬಿಯ ತಂಡದ ಮೊದಲನೇ ಮ್ಯಾಚಿನ ಪ್ಲೇಯಿಂಗ್ ಲೆವೆನ್ ಕಡೆ ನೋಡಿದ್ರೆ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಓಪನಿಂಗ್ ಮಾಡ್ತಾರಂತ ಆ್ಯಂಡಿ ಫ್ಲವರ್ ಕನ್ಫರ್ಮ್ ಮಾಡಿದ್ದಾರೆ. ಅದು ಕೂಡ ಕನ್ಫರ್ಮ್ ಅಂತ ಹೇಳ್ಬೋದು. ಒನ್ ಡೌನ್ ಆಗಿ ಕೂಡ ದೇವದತ್ ಪಡಿಕ್ಕಲ್ ಆಡ್ತಾರೆ. ಅದಾದ ನಂತರ ರಜತ್ ಪಾಟೀದಾರ್, ನಮ್ಮ ಕ್ಯಾಪ್ಟನ್ ರಜತ್ ಪಾಟೀದಾರ್ ಆಡ್ತಾರೆ. ಐದನೇ ಸ್ಥಾನದಲ್ಲಿ ಲಿವಿಂಗ್ ಸ್ಟೋನ್ ಆಡ್ತಾರೆ. ಆರನೇ ಸ್ಥಾನದಲ್ಲಿ ಜಿತೇಶ್ ಶರ್ಮಾ ಆಡ್ತಾರೆ. ಟಿಮ್ ಡೇವಿಡ್ ಏಳನೇ ಸ್ಥಾನದಲ್ಲಿ ಆಡ್ತಾರೆ. ಎಂಟನೇ ಸ್ಥಾನದಲ್ಲಿ ಕೃಣಾಲ್ ಪಾಂಡ್ಯ ಆಡ್ತಾರೆ. ಇನ್ನು ಬೌಲರ್ಸ್ ಕಡೆ ನೋಡಿದ್ರೆ ಯಶ್ ದಯಾಲ್, ಭುವನೇಶ್ವರ್ ಕುಮಾರ್, ಅದೇ ರೀತಿ ಯಶ್ ಜೋಶ್ ಹ್ಯಾಸಲ್ವುಡ್ ಆಡೋ ಸಾಧ್ಯತೆ ಇದೆ. ಒಂದು ವೇಳೆ ಜಾಶ್ ಹ್ಯಾಸಲ್ವುಡ್ ಆಡಿಲ್ಲ ಅಂದರೆ ರಸಿಕ್ ಸಲಾಮ್ದಾರ್ ಅವರು ಕೂಡ ಆಡುವ ಸಾಧ್ಯತೆ ಜಾಸ್ತಿ ಇದೆ. ಅಥವಾ ಫಾರಿನ್ ಬೌಲರ್ ಆದಂಥ ನುವಾನ್ ತುಷಾರ್ ಕೂಡ ಆಡುವ ಸಾಧ್ಯತೆ ಜಾಸ್ತಿ ಇದೆ. ಇನ್ನು ಇಂಪ್ಯಾಕ್ಟ್ ಸಬ್, ಅಂದರೆ ಇಂಪ್ಯಾಕ್ಟ್ ಲಿಸ್ಟಲ್ಲಿ ಯಾರೆಲ್ಲ ಇದೆ ಅಂತ ನೋಡಿದ್ರೆ ಸುಯಶ್ ಶರ್ಮಾ ಇದ್ದಾರೆ. ಅದೇ ರೀತಿ ಮೋಹಿತ್ ರಾತ್ರಿ, ಅಭಿನಂದ್ ಸಿಂಗ್, ಮನೋಜ್ ಭಾಂಡಗೆ, ಈ ಸ್ಟಾರ್ ಪ್ಲೇಯರ್ಸ್ಗಳು ಕೂಡ ಈ ಒಂದು ಇಂಪ್ಯಾಕ್ಟ್ ಪ್ಲೇಯರ್ ಸಬ್ಬಲ್ಲಿ ಇರ್ತಾರೆ ಅಂತ ಹೇಳ್ಬೋದು. ಯಾರನ್ನು ಬೇಕಾದರೂ ನಾವು ಇಲ್ಲಿ ಆಯ್ಕೆ ಮಾಡಬಹುದು ಅಂತ ಹೇಳ್ಬೋದು. ಇವತ್ತಿನ ಪಂದ್ಯದಲ್ಲಿ ನಿಮ್ಮ ತ ನಿಮ್ಮ ತಂಡದಲ್ಲಿ ಯಾರೆಲ್ಲ ಇರ್ತಾರೆ ಅನ್ನೋದು ಕಮೆಂಟ್ ಮಾಡಿ. ಅದೇ ರೀತಿ I P ಎಲ್ನ ಏನೇ ಅಪ್ಡೇಟ್ಸ್ ಇದ್ರೂ ನಮ್ಮ ಟೆಲಿಗ್ರಾಮ್ ಚಾನಲ್ನ ತಪ್ಪದೆ ಫಾಲೋ ಮಾಡಿ. ಬಾಯ್ ಸ್ನೇಹಿತರೆ.